ಕೃಷ್ಣ ಕೃಷ್ಣ ನಿನ್ನ ಕಾಲ್ಗೆಜ್ಜೆ ನಾದ ಮೊಳಗಿದೆ, ಅಣ್ಣನೊಡನೆ ನೀನು ನಲಿದೆ ನಾಡು ನಲಿದಿದೆ. ಕೃಷ್ಣ ನಿನ್ನ ಕಾಲ್ಗೆಜ್ಜೆ ನಾದ ಮೊಳಗಿದೆ, ಅಣ್ಣನೊಡನೆ ನೀನು ನಲಿದೆ ನಾಡು ನಲಿದಿದೆ. ಬೆಣ್ಣೆಯಿಂದ ತಿಂಡಿ ಮಾಡಿ ನಿನಗೆ ತಂದೆವು, ಚಿಣ್ಣರನ್ನು ಕೂಡಿಕೊಂಡು ನಿನಗೆ ಮಣಿದೆವು. ಬೆಣ್ಣೆಯಿಂದ ತಿಂಡಿ ಮಾಡಿ ನಿನಗೆ ತಂದೆವು, ಚಿಣ್ಣರನ್ನು ಕೂಡಿಕೊಂಡು ನಿನಗೆ ಮಣಿದೆವು. ವೈಜಯಂತಿ ಮಾಲೆ ಚಂದ ನಿನ್ನ ಕೊರಳಲಿ, ಭುಜಗಶಯನ ವೇಣುನಾದವಿಲ್ಲಿ ಮೊಳಗಲಿ. ಕೃಷ್ಣ ನಿನ್ನ ಕಾಲ್ಗೆಜ್ಜೆ ನಾದ ಮೊಳಗಿದೆ, ಅಣ್ಣನೊಡನೆ ನೀನು ನಲಿದೆ ನಾಡು ನಲಿದಿದೆ. ಪಾರಿಜಾತ ಕೃಷ್ಣ ತುಳಸಿ ಶ್ವೇತ ಪದ್ಮವೋ, ಗಿರಿಯ ನವಿಲುಗರಿಗಾಳಿಂದ ಶೃಂಗಾರವು. ಪಾರಿಜಾತ ಕೃಷ್ಣ ತುಳಸಿ ಶ್ವೇತ ಪದ್ಮವೋ, ಗಿರಿಯ ನವಿಲುಗರಿಗಾಳಿಂದ ಶೃಂಗಾರವು. ಅಭಿಷೇಕಕ್ಕೆಂದು ಮಾಡಿ ಪಂಚಾಮೃತ ನಂಬಿದೆವು ದೇವಾ ಜನನ ಮರಣ ವರ್ಜಿತ. ಕೃಷ್ಣ ನಿನ್ನ ಕಾಲ್ಗೆಜ್ಜೆ ನಾದ ಮೊಳಗಿದೆ, ಅಣ್ಣನೊಡನೆ ನೀನು ನಲಿದೆ ನಾಡು ನಲಿದಿದೆ. ತಾಯಿ ಮಮತೆಯಿಂದ ನಿನ್ನ ಬಂಧಿಸಿದ್ದಳು, ಪಯೋಧರವ ನಿನಗೆ ಉಣಿಸಿ ಹೆಮ್ಮೆ ಪಟ್ಟಳು. ತಾಯಿ ಮಮತೆಯಿಂದ ನಿನ್ನ ಬಂಧಿಸಿದ್ದಳು, ಪಯೋಧರವ ನಿನಗೆ ಉಣಿಸಿ ಹೆಮ್ಮೆ ಪಟ್ಟಳು. ಪರಮಪುರುಷ ವಾಸುದೇವ ಗರುಡ ವಾಹನ, ಹರಿಯ ಸ್ಮರಣೆಯಿಂದ ನಮ್ಮ ಜನ್ಮ ಪಾವನ. ಹರಿಯ ಸ್ಮರಣೆಯಿಂದ ನಮ್ಮ ಜನ್ಮ ಪಾವನ.
ಕೃಷ್ಣ ನಿನ್ನ ಕಾಲ್ಗೆಜ್ಜೆ ನಾದ ಮೊಳಗಿದೆ, ಅಣ್ಣನೊಡನೆ ನೀನು ನಲಿದೆ ನಾಡು ನಲಿದಿದೆ. ಕೃಷ್ಣ ನಿನ್ನ ಕಾಲ್ಗೆಜ್ಜೆ ನಾದ ಮೊಳಗಿದೆ, ಅಣ್ಣನೊಡನೆ ನೀನು ನಲಿದೆ ನಾಡು ನಲಿದಿದೆ.